ಗೊಬ್ಬು ಕೆಲ್ಸ ಇದು, ಗೊಬ್ಬು ಕೆಲ್ಸ. ಈ ಯಾವ ಇನ್ನು ಮುಂದೆ ಯಾಕೆ ಹೇಳ್ತೀನಂದ್ರೆ, ಈ ಹೂ ಮಾರೋರಂಗೆ ಎಲ್ಲಿಂದ ತಂದು ಹಳೇದೊಂದು ಡಕಟು ಸೈಕಲ್ ತಂದು ನನ್ನ ಗ್ಯಾರೇಜಿನ ಹತ್ರ ನಿಲ್ಸಿದ್ರು ನೋಡಿ. ಆ ಸೈಕಲ್ ಕೆಪಾಸಿಟಿ ಚೆಕ್ ಮಾಡ್ಬೇಕಂತೇಳಿ ಎಲ್ಲಿದ್ದ ಎಂದರ ಕೆರೆ ತಕನ ತುಳಿತಾ ಇದ್ದೆ ಕಣ್ರಿ. ಅಲ್ಲಿದ್ದ ಅಂಬ್ಲಿಗರ್ ಕೆರೆ ಕೆರೆ ಅಂಬ್ಲಿಗರ್ ಕೆರೆ ಕಡೆಗೆ ಹೋಗ್ತಾ ಇದ್ದೆ ಕಣ್ರಿ. ಆದ್ರೆ ನಾವು ಈ ಸೈಕಲ್ಗೆ ಬ್ರೇಕೇ ಇಲ್ಲ ಕಣ್ರಿ. ನಾನು ಅವಾಗ ಏನ್ ಮಾಡ್ಬೇಕು, ಜೋರಾಗಿ ಹೋಗ್ತಾ ಇದ್ದ ನಮ್ ಬುಳ್ಳಪ್ಪ ಅನ್ನೋರು ಒಮ್ಮೆ ಅಡ್ಡ ಬಂದ್ಬಿಟ್ಟು ಕಣ್ರಿ. ಆ ಹೋಗ್ಬಿಟ್ಟು ಆ ಸಗಣಾಗ್ ಹೋಗಿ ಬಿದ್ದೆ ನೋಡ್ರಿ. ಆ ಮನೆ ಮುಂದೆ ಇರೋ ಚರಂಡಿ ಒಳಗ್ ಹೋಗಿ ಬಿದ್ದೆ ನೋಡ್ರಿ. ಏನೇ ಬಿಡ್ರಿ, ಆ ಹೂ ಮಾರೋರಂಗೆ ಆ ಹೂ ಮಾರೋರಂಗೆ ನನ್ ಕೈಗೆ ಸಿಗಲೆ. ಹಿಂದೂ ಯಾರೋ ಮಾಡಿರ್ಬಾರ್ದು, ಮುಂದೆನೂ ಯಾರು ಮಾಡಿರ್ಬಾರ್ದು, ಆಗ ಮಾಡ್ತೀನಿ ಅವಳನ್ನ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಆಡಿದ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ಆ, ಆ, ಆ.
ಸಾಕ್ ನಿಲ್ಸಲಿ ರಂಗಿ. ಆನ್ ಮಾಡಿರೋ ಟೇಪ್ ರಿಕಾರ್ಡ್ ತರ ಯಾಕೆ ಹೋದ್ರಕತ್ತಿಯಲ್ಲಿ? ನಾನ್ ಅವಾಗ್ಲಿದ್ದ ನೋಡಕತ್ತೀನಿ.
ಏನೇನ್ ಮಾಡಕ್ ಪಾಪಣ್ಣ, ನೀನೇನು ಹತ್ತು ಸುತ್ತಿ ಸುತ್ತಿ ವ್ಯಾಪಾರ ಮಾಡಿ ನಿಂದೇನು ವ್ಯಾಪಾರ ಚಂದ ಆಗುತ್ತೆ. ನಾನ್ ಹಿಂಗ್ ಒದರ್ಕೊಂಡ್ರ ಮತ್ತ ನೀ ತಂದಿರೋ ಹೂವು ನೋಡಿದ್ರ ಎಲ್ಲ ಬಾಡ್ಬತ್ ಹೋಗವು. ಹಿಂಗ್ ಒದರ್ಕೊಂಡ್ರ ಮಾತ್ರ ನಂದು ಹೂವು ಎಲ್ಲ ಮಾರಕ್ಕಾಗೋದು.
ಅದಕ್ಕೆ ಕಂಡಿ ನಾನು ಹೇಳಿದ್ದು, ಈ ರೀತಿ ಬೀದಿ ಬೀದಿ ತಿರ್ಗೋ ಬದಲು ಯಾವ ಯಾರು ಸುಂದರವಾಗಿರೋ ನನ್ನಂತ ಹುಡುಗನ್ ನೋಡಿ ಮದುವೆ ಮಾಡ್ಕೋ ಅಂತ ಹೇಳಿದ್ದು.
ರಿಯಲಿ ಮುಚ್ಚು ಬಾಯಿ ಸಾಕು. ಅಲ್ಲ, ನಿಮ್ಮಂತ ಜೋಲ್ಸಿಸ ಹುಡುಗರಿಗೆ ಸ್ವಲ್ಪ ಸಡ್ಲೆ ಕೊಟ್ರೆ ಸಾಕು, ಹಂಗ ಮೈ ಮೇಲೆ ಹಾಕೊಂಡ್ಬಿಡ್ತಾವ ಈ ದರ್ಬೇಸಿ ನನ್ ಮಕ್ಳು.
ಲೇ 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 ರಂಗೆ.
ಸರಿ ಇಲ್ಲ ಇವ್ ಯಾವ ನಂಬೇಡ್ರಿ ಇವ್ರನ್ನ.
ಲೇ, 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 ಯಾಕಲ್ಲಿ ಇಷ್ಟು ಚಿಕ್ಕ ವಿಷಯಕ್ಕಲ್ಲ ಯಾಕಲ್ಲ ಸಿಟ್ಟಾಗ್ತೀಯ?
ಎಲ್ಲ ಪಾಪಣ್ಣ ಹಂಗ ಒಂಥರ ಮೈಯೆಲ್ಲ ವೈಬ್ರೇಷನ್.
ನಾನೇನೋ ನಿನ್ನ ಪೊಜಿತಿ ನೋಡಕ್ಕಾಗದೆ ಆಗಂದೆ ಕಣಲಿ.
ನೀನ್ ಹೇಳೋಣ ಬಿಡು ಅಲ್ಲ, ನೀನೆಲ್ಲ ಹೇಳಿ ಸರ್ಯಾಗೆ ಮಾಡೋಣ. ಅಲ್ಲ ಕಣ್ ಮರಿಯ, ಮೊನ್ನೆ ತಾನೇ ನನ್ ಸೈಕಲ್ ಪಂಚರ್ ಓಡಿಸ್ಕೊಂಡ್ ಹೋದೆ, ಅದು ನೋಡಿದ್ರ ಮತ್ತ ತೂತು ಬಿದ್ದು ಪಂಚರ್ ಆಗಿದೆಯಲ್ಲ.
ಮತ್ತೆ ತೂತ್ ಬಿದ್ದೈತಂದ್ರೆ
ಏ ಸ್ವಲ್ಪ ನಿಂದ್ರು, ತೂತು ಬಿದ್ದು ಪಂಚರ್ ಹೊಡೆದಿದ್ಯಲ್ಲ, ಅದಂಗ್ ನೀನ್ ಪಂಚರ್ ಆಗದೆ ಅಂತೀನಿ.
ನನ್ನ ಮೇಲೆ ಅನುಮಾನ ಪಡಬೇಡ ಕಣಲಿ. ಯಾಕಂದ್ರೆ ಅದು ಈ ಸೈಕಲ್ ಶಾಪ್ ಪಂಪಣ್ಣ ಒಂದೇ ಒಂದು ಸಾರಿ
ಆರಾಮಿದ್ದೀರೇನ್ರಿ? ಯಾರು ಇಲ್ಲ ಬರೀ ಯಾ ಎಲ್ಲ ಕುಂತ್ ಬಿಟ್ರ
ಈ ಸೈಕಲ್ ಟ್ಯೂಬ್ ಬಿಚ್ಚತ್ ನೋಡಲಿ, ಈ ಟ್ಯೂಬ್ ಎಲ್ಲ ಚೆಕ್ ಮಾಡಿ. ಲೇ ರಂಗೆ, ನೀನ್ ನೋಡಿದಲ್ಲ ಕಣಲಿ, ನಾನ್ ನೋಡಿದ್ದೀನಿ ತಡೆ.
ಒಳ್ಳೆ ಪಿಡ್ಸ್ ಬಂದಿರ್ತಾರ ಹಾಳಾಗೈತಲ್ಲ, ಏನಾಗಿದ್ದೀರಿ? ಹೊಡಿಯೋಣ ಬಿಡು ನೀನ್ ಅಲ್ಲ, ಮತ್ತು ಹೊಡೆದಿಟ್ಕೊಂಬತ್ತು ನನ್ ಗಾಳಿ ತೂತು ಬಿದ್ದು ಟುಸ್ ಅಂತ ಹೋಗಿರೋದು, ಬೇರೆ ತಿಳ್ಕೊಬೇಡ್ರಿ.
ಆ ತೂತಿಗೆಲ್ಲ ಗಮ್ ಹಾಕಿ ಮೇಲೆ ನನ್ನ ಚಲಾಕಿ ಇಟ್ಟು ಹೋದೇನಂದ್ರೆ ಆ ತೂತ್ ಮತ್ತೆ ಕಾಣದೇ ಇಲ್ಲ ನೋಡಲಿ, ಹಾಗೆ ಮಾಡ್ತೀನಿ.
ಸೈಕಲ್ ಇತ್ತು. ಹಾ ಹಾ ಏ ಯಾಕೆ ಹಂಗೈತ್ ಮೈಯಾಗ? ಏನೇನೋ ಮಾತಾಡಕತ್ತೀಯಲ್ಲ, ಸುಮ್ಮನೆ ಅದೆಲ್ಲ ಬಿಟ್ಟು ತೂತು ಬಂತು ಅಷ್ಟೇ ಸಾಕು, ಬೇರೆ ಏನ್ ಮಾಡ್ಬೇಡ.
ಅದೇ ನೀನ್ ನಡಿ ರೋಡಿನಲ್ಲಿ ಹೋಗ್ತಾ ಇದ್ದ ನೆಟ್ಟಿಗೆ ನಿಂತಿರೋ ಜಾಲಿ ಮುಳ್ಳಿನ ಮೇಲೆ ಹೊಡೆದ್ರೆ ಟ್ಯೂಬ್ಗೆ ತೂತ್ ಬೀಳ್ದೆ ಇನ್ನೇನೆ ಬೀಳುತ್ತೆ
ಹಾ ಹಾ ಅಲ್ಲ, ಇಂಥ ಕಳ್ಳನ್ ಮಕ್ಳು ಹುಡುಗಿರು ಬಿದ್ದಿಲ್ಲ ಅಂತ ರೋಡ್ ಹೋಗೋ ಜಾಲಿ ಮುಳ್ಳು ಏನಾದ್ರು ಕಲ್ಗಿಲ್ ಹಾಕಿ ನಮ್ ತೂತೆಲ್ಲ ಪಂಚರ್ ಮಾಡಿದ್ರೆ ಮತ್ ನಮ್ಮ ಹತ್ರನ ಮಾಡಿಸ್ಕೊಳಕ್ ಬರ್ತಾರ ಅಂತ ಇವ್ರು ಸುಮ್ನೆ ಹಂಗ್ ಮಾಡ್ಬಿಡ್ತಾರ. ಮತ್ತೆ ನಮ್ಮ ಮೇಲೆ ತರ್ತಾರೆ ಈ ದರ್ಬೇಸಿ ನನ್ನ ಮಕ್ಕಳು. ಇವಾಗ ನಂದು ತೂತ್ ಮಾಡ್ತೀ ಇಲ್ಲ?
ಏನ್ ನಡೀತಾ ಇದೆ ಇಲ್ಲಿ? ನೋಡಲೇ
ಏನಿಲ್ರಿ, ಸೈಕಲ್ ವ್ಯಾಪಾರ ನಡೀತಾ ಇದೆ.
ನೋಡಲೇ ರಂಗೆ,
ಹಾ ಮಾಮ.
ಇವಾಗ ನನಗೆ ಬಹಳ ಕೆಲ್ಸ ಐತೆ.
ಹಾ
ಸಂಜೆ ಎಂಟು ಗಂಟೆ ಬರ್ತೀನಿ, ನೀನ್ ರೆಡಿಯಾಗಿರು ಸರಿನಾ?
ಹಾ ಅಲ್ಲ, ಹಂಗಂತ ಮಾಡಿದ್ರ ಸಾಕಾಗೈತಿ, ಇವ್ರು ಸಂಜೆ ಬರ್ತಾರ. ಏ ಎಂಟು ಗಂಟೆಗೆ ಅಂದ್ರೆ ಕತ್ಲಾಗಿರ್ತಿ, ಕತ್ಲಾಗ ನೀನ್ ಹೆಂಗ್ ಮಾಡ್ತಿ ಕೆಲ್ಸ?
ಏ ಕತ್ತಲೆ
ಅದೇ ಹನ್ನೆರಡು ಗಂಟೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಏ ಕತ್ತಲೆ ಕೆಲಸ ಮಾಡೋದು ಈ ಪಂಪಣ್ಗೆ ಹೊಸ್ತೇನಲ್ಲ ಕಣಲಿ ರಂಗೆ.
ರಿಯಲಿ ರಿಯಲಿ ಮಾಡ್ತಿ?
ಪಂಪಣ್ಣ ಈ ತೂತ್ ಮುಚ್ಚಿ ಪಂಪ್ ಹೊಡೆಯಕ್ಕೆ ನಾನು ಶುರು ಮಾಡೋದೇನೆ ಅಂದ್ರೆ ಆ ತೂತ್ ಮತ್ತೆ ಕಾಣೋದಿಲ್ಲ ಕಣಲಿ.
ಹಾ ಹಾ ಹೌದು.
ಹಾಗೆ ಮಾಡ್ತೀನಿ ನನ್ನ ಕೆಲ್ಸನ.
ಬಾರಿ
ಮಾತಾಡ್ತೀಯ ಕಣಯ್ಯ ನೀನು.
ಅವನಿಗೆ ಅಷ್ಟೇ ನೀರ್ ಬಿಡ್ರಲ್ಲ, ಅವನಿಗೆ ಮಾತಾಡೋದು ಬರಲ್ಲ. ಏ ಮರಿಯ, ನೀನ್ ಸರಿ ಚೆನ್ನಾಗ್ ಮಾಡ್ತೀನಿ ಅಂತ ಗೊತ್ತಾಯ್ತು. ಇವಾಗ ನಾನು ಹೋಗ್ತೀನಿ, ನೀನ್ ಮಾಡಿ ಬಾ. ಸಂಜೆ ಮುಂದೆ ನಾನು ಬರ್ತೀನಿ.
ಲೇ ರ- ಲೇ ರಂಗಿ,
ಆದ್ರಲ್ಲ ಒಂದ್ ಕ್ವಾರ್ಟರ್ ಸುಡಿಲ್ಲ.
ಲೇ ರಂಗಿ, ಈಗ ಬಂದು ಹಾಗೆ ಹೋದ್ರೆ ಹೆಂಗಲಿ? ಮೊನ್ನೆನೇ ಪುಕ್ಸಟ್ಟೆ ಮಾಡೀನಿ, ಸ- ನಿನ್ನೆನೂ ಪುಕ್ಸಟ್ಟೆ ಮಾಡೀನಿ, ಅಂದ್ರೆ ಸಂಜೆನೂ ಪುಕ್ಸಟ್ಟೆ ಮಾಡೀನಿ.
ಇವನು ಪುಕ್ಷಟ ಅದಕ್ಕೆ ಅದನ್ನು ಪುಕ್ಷಟ.
ಅಂದ್ರೆ ಬ್ಯಾರೆ ಇನ್ನೇನಿಲ್ಲ.
ಏ ಏ ಪಿಟ್ಮಸಿ ನನ್ನ ಮಗನ, ಏನದು ಬ್ಯಾರೆ ಗಿರೆ ಅಂತೀನಿ? ಇಲ್ಲಿ ಕುಂತಿರ್ ಮಂದಿಗೆ ಭಾರಿ ಚಳಿ ಹತ್ಬಿಟ್ಟೈತ. ಅವ್ರು ಯಾರು ಮಾತಾಡಂಗಿಲ್ಲ ನೋಡಿ ಹೆಂಗಿದಾರ.